ವ್ಯವಸಾಯಕ್ಕೆ ಇಳಿದ್ರು, ವ್ಯವಸಾಯ ಇಳಿದು ಜಮೀನೆಲ್ಲ ಕೊಟ್ಟರು, ಸಾಲ ಮಾಡಿದ್ರು. ಸಾಲ ಮಾಡಿ ತಿರ್ಗಾ ಮತ್ತೆ ಹಳಸಿಕಾಯಿ ವ್ಯಾಪಾರ ಮಾಡಕ್ ಹೋದ್ರು. ಅದ್ರಾಗೂ ಅದು ಮಾಡ್ತಾವ್ರೆ ಇವಾಗ. ಇವತ್ತು ಜಮೀನೆಲ್ಲ ಕೊಂಡು ಮತ್ತೆ ಇವಾಗ ಚೆನ್ನಾಗಿ ರೈತ ಸಂಘದ ಅಧ್ಯಕ್ಷ ಆಗಿ ಚೆನ್ನಾಗಿ ಇಂಪ್ರೂವ್ ಆಗಿ ಚೆನ್ನಾಗಿ ಮಾಡ್ತಾವ್ರೆ.
ಇವರು ಮೊದಲೇ ಬಡತನದಿಂದ ಬಂದಿದ್ದರು. ಅಷ್ಟ್ರ ಮೇಲೆ ಹಸುಗಳು ಎಲ್ಲ ಕಟ್ಕೊಂಡಂಗೆ ವ್ಯವಸಾಯ ಎಲ್ಲ ಮಾಡ್ದಂಗೆಲ್ಲ ಸ್ವಲ್ಪ ಇಂಪ್ರೂವ್ ಆಗಿ ಮ್ಯಾಕ್ ಬಂದು ಇವಾಗ ರೈತ ಸಂಘ ಎಲ್ಲ ಸೇರ್ಕೊಂಡು ಅವರು 10 ಜನಕ್ಕೆ ಬೇಕಾದವರು ಆಗಿದ್ದಾರೆ ಸರ್. ನನ್ನ ಹೆಸರು ಕೃಷ್ಣಪ್ಪ ಅಂತೇಳಿ, ಗಂಟ್ಕಾನಹಳ್ಳಿ. ಈ ಮರಿಯಣ್ಣವರು ಶಾನೆ ಬಡತನದಿಂದ ಬಂದಿದ್ದರು. ಅವರು ಇವಾಗ ಒಂದು 4-5 ಲಕ್ಷ ರೂಪಾಯಿ ಸಾಲ ತಗೊಂಡು ಒಂದು 10 ಹಸ ಕಟ್ಕೊಂಡ್ರು. ಕಟ್ಕೊಂಡ್ಮೇಲೆ ಸ್ವಲ್ಪ ಅವರು ಇಂಪ್ರೂವ್ ಆಗಿ ಸ್ವಲ್ಪ ಚೆನ್ನಾಗಿ ಹೈನುಗಾರಿಕೆ ಮಾಡ್ಕೊಂಡು ಚೆನ್ನಾಗವ್ರೆ ಸರ್. ಇವಾಗ ರಾಗಿ 4 ಎಕರೆ ಜಮೀನು ಕೊಂಡ್ಕೊಂಡ್ರು. ಅದರಲ್ಲಿ ತಗೊಂಡು ವ್ಯವಸಾಯ ಮಾಡ್ಕೊಂಡು ರಾಗಿ ಬೆಳೆ ಎಲ್ಲ ಒಂದು 5 ಎಕರೆ ರಾಗಿ ಬೆಳೆ ಮಾಡ್ತಾರೆ. ಎಲ್ಲ ಚೆನ್ನಾಗಿದ್ದಾರೆ ಸರ್ ಇವಾಗ. ಈ ಹಂತಕ್ಕೆಲ್ಲ ಈ ಹೈನುಗಾರಿಕೆ ಹಸುಗಳು ಎಲ್ಲ ಕಟ್ಕೊಂಡ ಮೇಲೇ ಸಹ ಅವರು ಆಗಕ್ಕೆ ಕಾರಣ ಆಗಿದ್ದು, ಚೆನ್ನಾಗಿ ಆಗಕ್ಕೆ ಕಾರಣ ಆಗಿದ್ದು. ಇವರು ಮೊದಲೇ ಬಡತನದಿಂದ ಬಂದಿದ್ದರು. ಅಷ್ಟ್ರ ಮೇಲೆ ಹಸುಗಳು ಎಲ್ಲ ಕಟ್ಕೊಂಡಂಗೆ ವ್ಯವಸಾಯ ಎಲ್ಲ ಮಾಡ್ದಂಗೆಲ್ಲ ಸ್ವಲ್ಪ ಇಂಪ್ರೂವ್ ಆಗಿ ಮ್ಯಾಕ್ ಬಂದು ಇವಾಗ ರೈತ ಸಂಘ ಎಲ್ಲ ಸೇರ್ಕೊಂಡು ಅವರು 10 ಜನಕ್ಕೆ ಬೇಕಾದವರು ಆಗಿದ್ದಾರೆ ಸರ್. ನಾವು ಸುಮಾರು 40 ವರ್ಷ ಮೇಲ್ಪಟ್ಟಿಂದ ನೋಡ್ತಾಯಿದ್ದೀವಿ. ಅವ್ರ ತಂದೆ ತಾಯಿ ಅವರು ಪಾಪ ಆ ಕಾಲಕ್ಕೆ ಬಡತನ, ವ್ಯವಸಾಯ ಮಾಡ್ಕೊಂಡು ಅವರು ಕೂಲಿನಾಲಿ ಮಾಡ್ಕೊಂಡು ಪಾಪ ಜೀವನ ಹೊರ್ಕೊಂಡಿದ್ದಾರೆ ಸರ್. ಇವರು ಇಂಪ್ರೂವ್ ಆದಮೇಲೆ ಎಲ್ಲ ಹೋಗಿ ಚೆನ್ನಾಗಿ ಇದು ಮಾಡಿ.
ಮುನ್ಗಂಗಪ್ಪ ಅಂತ ನನ್ನ ಹೆಸರು, ಗಂಟಗಾನಹಳ್ಳಿ, ತೂಗೇರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು. ಮರಿಯಣ್ಣವರು ಮುಂದೆ ದೊಡ್ಡಬಳ್ಳಾಪುರ ಬೆಂಗಳೂರು ಊರು ಬಿಟ್ಟು ಬೆಂಗ್ಳೂರಿಗೆ ಹೋದರು. ಕೋಳಿ ವ್ಯಾಪಾರ ಮಾಡೋಕೆ ಹೋದರು, ಅರ ಲಾಸ್ ಆದರು. ಅಲ್ಲಿ ತಿರುಗಿ ಮತ್ತೆ ಸಾಮಾನೆಲ್ಲ ತುಂಬ್ಕೊಂಬಂದು ತಿರ್ಗಿ ಮತ್ತೆ ಹಸುಗಳು ಸಾಲ ಮಾಡಿ ಹಸು ಕಟ್ಕೊಂಡ್ರು. ಹಸು ಕಟ್ಕೊಂಡು ಅದ್ರಾಗ ಇಂಪ್ರೂವ್ ಆದರು. ಅದೇ ಇಂಪ್ರೂವ್ ಆದ ತಕ್ಷಣ ತಿರ್ಗಾ ವ್ಯವಸಾಯಕ್ಕೆ ಇಳಿದ್ರು. ವ್ಯವಸಾಯ ಇಳಿದು ಜಮೀನೆಲ್ಲ ಕೊಟ್ಟರು, ಸಾಲ ಮಾಡಿದ್ರು. ಸಾಲ ಮಾಡಿ ತಿರ್ಗಾ ಮತ್ತೆ ಹಳಸಿಕಾಯಿ ವ್ಯಾಪಾರ ಮಾಡೋಕೆ ಹೋದರು. ಅದ್ರಾಗೂ ಅದು ಮಾಡ್ತಾವ್ರೆ ಇವಾಗ. ಇವತ್ತು ಜಮೀನೆಲ್ಲ ಕೊಂಡು ಮತ್ತೆ ಇವಾಗ ಚೆನ್ನಾಗಿ ರೈತ ಸಂಘದ ಅಧ್ಯಕ್ಷ ಆಗಿ ಚೆನ್ನಾಗಿ ಇಂಪ್ರೂವ್ ಆಗಿ ಚೆನ್ನಾಗಿ ಮಾಡ್ತಾವ್ರೆ. ಎಲ್ಲ ಪ್ರತಿಯೊಂದು ಕೆಲಸನೂ ಬೇರೆಯವ್ರಿಗೂ ಮಾಡಿಕೊಡ್ತಾವ್ರೆ. ಲೋನ್ಗಳಾಗ ಏನಾದ್ರು ಬೇಕಾದ್ರೆ ಲೋನ್ಗಳು ಕೊಡಿಸ್ತಾರೆ ಅವಾಗೆ. ಎಲ್ಲ ವ್ಯವಸಾಯ ಕೆಲಸ ಎಲ್ಲ ಚೆನ್ನಾಗಿ ಚೆನ್ನಾಗಿ ಮಾಡಿಕೊಡ್ತಾರೆ ಎಲ್ಲರ್ಗೂ. ಅವರು ರಾಗಿ, ತೊಗರಿ, ಮಾವಿನ ಗಿಡ ಹಾಕ್ಯವ್ರೆ. ಬೋರ್ವೆಲ್ ಹಾಕ್ಸಿದ್ರು, ಬೋರ್ವೆಲ್ಲು ಫೈಲಾಗಾಯಿತು. ಇವಾಗ ಮತ್ತೆ ಇವಾಗ ಈ ಕೆಲಸಗಳು ಎಲ್ಲ ಮಾಡ್ತಾವ್ರೆ. ಅವ್ರು ಚೆನ್ನಾಗಿ ಇಂಪ್ರೂವ್ ಆಗ್ಯಾವ್ರೆ. ಹಸುಗಳೆಲ್ಲ ಕಟ್ಕೊಂಡು ಹಾಲು ದಿನ ಒಂದು 30 ಲೀಟ್ರ್ 40 ಲೀಟ್ರ್ ಹಾಲು ಹಾಕ್ತಾರೆ ಡೈಲಿ. ಒಂದು 5 ಲಕ್ಷ ಸಾಲ ತಗೊಂಡು ಕಾರ್ಸ್ಪೆಸ್ ಬ್ಯಾಂಕಾಗ ಮತ್ತು ಚೆನ್ನಾಗಿ ಇವಾಗ ಚೆನ್ನಾಗಿದ್ದಾರೆ.
ಎಲ್ಲ ಕತೆ ಎಲ್ಲ ಮುಗಿದು ಕೊನೆಯಾಗಿ ಇಲ್ಲಿಗೆ ಬಂದರು ಅವರು. ಭಾರಿ ಕಷ್ಟ ಬಿದ್ದವ್ರೆ. ಅವ್ರ ಅಪ್ಪ ಅವ್ರ ಅಮ್ಮವರು ಅವರು ಪಾಪ ಅವರು ಎಲ್ಲ ಬಡವರೇ, ವ್ಯವಸಾಯ ಕೆಲಸ ಮಾಡೋರು. ವ್ಯವಸಾಯ ಕೆಲಸ ಮಾಡಿ ಇವಾಗ ಮರಿಯಣ್ಣವ್ರು ಎದ್ದ ಮ್ಯಾಕ ಸ್ವಲ್ಪ ಇಷ್ಟು ಮಟ್ಟಕ್ಕೆ ಬಂದವ್ರೆ, ಬೆಳೆದವ್ರೆ.
ನಾನು ಗುರ್ತಿಸ್ಕೊಂಡು ಬಂದಮೇಲೆ ಆವಾಗ ನಾನು 4 ಗುಂಟೆಗೆ ಸಾಲ ಮಾಡಿದೆ. 4 ಗುಂಟೆ ಜಮೀನ್ಕ ನಮ್ಮ ಅಪ್ಪನಾಸಿ ಇಲ್ದಿರನ್ನೇ 4 ಗುಂಟೆ ಜಾಗಕ್ಕೆ ಸಾಲ ಮಾಡಿದೆ. ಸಾಲ ಮಾಡಿದಾದ್ಮೇಲೆ ಅದು ಒಂದು 3 ಲಕ್ಷ ತಗೊಂಡಿದ್ದೆ, ತೀರಿಸ್ಬಿಟ್ಟೆ. ಆಮೇಲೆ ಬ್ಯಾಂಕ್ನವ್ರು ಏನು ಹೇಳಿದ್ರು ಅಂದರೆ, ಒಬ್ಬ ಮ್ಯಾನೇಜರು ಚೆನ್ನಾಗಿ ನಮ್ಗೆ ಗೈಡೆನ್ಸ್ ಕೊಟ್ಟರು. ಮರಿಯಣ್ಣವರೇ ಇದೇ ಥರ ಸಾಲ ತಗೊಬೇಕು, ಇದೇ ಥರ ತೀರಿಸ್ಬೇಕು, ಆಮೇಲೆ ಇಷ್ಟು ಸಾಲ ತಗೊಂಡ್ರೆ ಈ ಸಾರಿ ತೀರಿಸ್ಬಿಟ್ರೆ ಇನ್ನೂ ಡಬಲ್ ಕೊಡ್ತೀವಿ, ತ್ರಿಬಲ್ ಕೊಡ್ತೀವಿ ಅನ್ನೋ ಇದೆಲ್ಲ ಮಾಹಿತಿ ನಮ್ಗೆ ಕೊಟ್ಟರು. ನಾನು ಅದೇ ಥರವಾಗಿ ತಗೊಂಡಿದ್ದು ತೀರಿಸಿದ್ದು ಎಲ್ಲ ಮಾಡಿದೆ. ಮಾಡಿದಾದಮೇಲೆ ನಮ್ಗೆ ಒಂದಕ್ಕೆ 4 ಕಸ ಹೆಚ್ಚು ಬಂದವು. ಹೆಚ್ಚು ಬಂದಮೇಲೆ ನಾನು ಸ್ವಲ್ಪ ಮಟ್ಟಕ್ಕೆ ಬೆಳ್ಕೊಂಡು ಇವತ್ತು ಇಷ್ಟೊಂದು ಹೊಲ ಮಾಡಿ ನಾನು ಇಬ್ಬರು ಮಕ್ಕಳು ಸಾಕಿ ವಿದ್ಯಾಭ್ಯಾಸ ಮಾಡಿ ನಾನೇನು ಇವತ್ತು ನನ್ಕೋ ನಮ್ಮ ಮನೆ ಹೆಂಡ್ತಿಕ ನನ್ಕ ನನ್ನ ಹೆಂಡ್ತಿ ನನ್ನ ಮದುವೆ ಆದಾಗ ನನಗೆ ಕಾಸುಗಳಿರಲ್ಲ. ನಾನು ಮಣ್ಣಾಕ ನಂಗೆ ಇಬ್ರಿಗೂ ಮದುವೆ ಮಾಡಿದ್ದು ನಾನೇ ಅವಾಗ ಯಜಮಾನಿಗೆ ಕಟ್ಕೊಂಡು ಮಾಡ್ತಾಯಿದ್ದಾಗ ಬರೀ ನಮ್ಗೆ 2 ಮದುವೆ 20,000 ರೂಪಾಯಿ, ಬರೀ 20,000 ರೂಪಾಯಿಗೆ 2 ಮದುವೆ ಮಾಡಿದ್ದೀನಿ ಸರ್. ನಮ್ಮ ಮನೆಯಲ್ಲೇ ರಾಗಿ, ನಮ್ಮ ಮನೆಯಲ್ಲೇ ನೆಲ್ಲು ಎಲ್ಲ ಬೆಳೆದಿದ್ರಿ, ಮುದ್ದೆ ಕಾಳು ಸಾರು ಇಷ್ಟು ಮಾಡಿ. ಅದೇ ಇಲ್ಲಿ ನಮ್ಮ ಒಬ್ಬರು ರಾಜಕೀಯದವರು ರಾಮಾಂಜನಪ್ಪ ಅಂತ ಇದ್ದ, ನಾವು ಬೇರೆ ಊಟ ಮಾಡ್ಸೋಣ ಅಂತ ಮಾತಾಡ್ಕೊಂಡಿದ್ದೆವು. ಅವ್ರಿಗೆ ಲಗ್ನ ಪತ್ರಿಕೆ ತಗೊಂಡೋಗಿ ಕೊಟ್ಟಾಗ ಏನಂತಂದರೆ ಅವ್ರು ದೊಡ್ಡ ಮನುಷ್ಯ ಕುರಿಗೆರೆ ರಾಮಾಂಜನಪ್ಪ ಅಂತ, ಏ ಅಡುಗೆ ಏನು ಮಾಡಿಸ್ತೀಯ ಅಂದ. ಅಣ್ಣ ಏನೋ ಮಾಡ್ಸೋಣ ಬಾಣ ಬಡವ್ರದ್ದು ಊಟ ಅಂತಂದೆ. ಏಯ್ ಮುದ್ದೆ ಕಾಳು ಸಾರು ಮಾಡಿದ್ರೆ ನಾನು ನಿಮ್ಮ ಮದುವೆಗೆ ಬರ್ತೀನಿ ಅಂದ. ಆಯ್ತು ಬಾಣ ನೀನು ಹೇಳಿದ ಮುದ್ದೆ ಕಾಳು ಸಾರೇ ಮಾಡಿಸ್ತೀನಿ ಅಂದೆ. ಮಾಡಿಸಿದ್ದೆ. ಬಂದು ಉಂಡ್ಬಿಟ್ಟು ಊಟ ಮಾಡಿಬಿಟ್ಟು ಏಯ್ ಫಸ್ಟ್ ಕ್ಲಾಸ್ ಆಗದ ಏನೋ ಒಳ್ಳೆ ಊಟ ಮಾಡಿಸಿದ್ಯಾ ಅಂದರು. ಬರೀ 20,000ಕ್ಕೆ 2 ಮದುವೆ ಮಾಡಿದ್ದೀನಿ ಸರ್. ಆ ಕಾಲದಿಂದ ನಾನು ಬೆಳೆದು ಇವತ್ತಿಗೆ ದೇವರು ಏನೋ ನನ್ನ ಆ ಮಟ್ಟಕ್ಕೆ ತಗೊಂಡೋಗವನೆ, ಸ್ವಲ್ಪ ನೆಮ್ಮದಿಯಾಗಿದ್ದೀನಿ. 2 ಮಕ್ಕಳು ಮದುವೆ ಮಾಡಿದೆ, ಇನ್ನೊಬ್ಬ ಮದುವೆ ಮಾಡಿದ್ದೀನಿ, ಇನ್ನೊಬ್ಬನವನೇ. ನಮ್ಗೆ ಇವತ್ತು ಊರಲ್ಲಿ ಯಾರನ್ನ ಬಂದರೆ ನನಗೆ ಇಂಥ ಕಷ್ಟ ಅಂತಂದರೆ ಅವ್ರನ್ನ ಕರ್ಕೊಂಡು ಏನಪ್ಪ ನಿಂಗೆ ಅಂತ ಕಷ್ಟ ಅಂತಂದರೆ, ಇಂಥ ಸಾಲ ಬೇಕಪ್ಪ ನನಗೆ ಇಷ್ಟು ಕಷ್ಟ ಐತೆ ಅಂದರೆ, ಬಾಪ ತಗೊಂಡೋಗಿ ಕರ್ಕೊಂಡೋಗಿ ಮ್ಯಾನೇಜರ್ ಹತ್ರ ಇಂಥ ಜಮೀನು ಐತೆ ಬಾಪ ಸಾಲ ಅಲ್ಲಿ ಇಕ್ಕಿ ಸಾಲ ಕೊಡಿಸ್ತೀನಿ ಬಾ ಅಂತ ಕರ್ಕೊಂಡು ಹೋದರೆ ಒಂದು 20-30 ಜನಕ್ಕೆ ಸಾಲ ಕೊಡಿಸಿದ್ದೀನಿ. ಆ ಗ್ಯಾಸ್ಗಳು ಬಂದು ಫಸ್ಟ್ನಲ್ಲಿ ಆ ಕಾಲದಲ್ಲಿ ನಾವು ನಮ್ಮ ಸಂಘಕ್ಕೆ ಒಂದಿಷ್ಟು ಅಂತ ಗ್ಯಾಸ್ ಕೊಡ್ತಾಯಿದ್ರು. ಆ ಸಂಘದಲ್ಲಿ ಅವ್ರ ನಮ್ಮೂರಾಗ 80 ಗ್ಯಾಸ್ ಕೊಡ್ಸಿದ್ದೀನಿ. ಏನು 3,000 ರೂಪಾಯಿ ಒಂದು ಗ್ಯಾಸು ಸಿಲಿಂಡ್ರಿ. ಆ ಒಬ್ಬ ಹುಡುಗಿ ಬಂದ್ಲು, ನಾನು ದೊಡ್ಡಬಳ್ಳಾಪುರ ಕಡೆ ಹೋಗ್ತಾಯಿದ್ರೆ ಅಡ್ಡ ಬಂದ್ಲು ಅಚ್ಚಕ್ರ ಹುಡುಗಿ. ಯಾಕಮ್ಮ ಅಂದೆ. ಅಣ್ಣ ನಾನು ತರಗಾಗ ಅಡುಗೆ ಮಾಡಿಬಿಟ್ಟು ಉಂಡ್ಬಿಟ್ಟು ಫ್ಯಾಕ್ಟ್ರಿಗೆ ಹೋಗೋಕೆ ಲೇಟ್ ಆಗ್ತದೆ ಅಣ್ಣ, ನೀನು ಗ್ಯಾಸ್ ಕೊಡಿಸ್ತೀನಿ ಅಂತ ಗ್ಯಾಸ್ ಕೊಡ್ಸೋಣ ಅಂದ್ಲು. ಗ್ಯಾಸ್ ಕೊಡಿಸ್ತೀನಿ ಬಾಮ್ಮ ಅಂತೇಳಿ ಕರ್ಕೊಂಡೋಗಿ ನಾನೇ ಕಾಸು ಖರ್ಚು ಮಾಡಿಬಿಟ್ಟು ಗ್ಯಾಸ್ ಕೊಡಿಸಿದೆ.
ಗ್ಯಾಸ್ ಕೊಡಿದ್ರೆ ಇವತ್ತಿನ ಮಕ ನೋಡಿದ್ರೆ ಆ ಹುಡುಗಿ ಏನಂತ ಹೇಳಿದ್ರೆ, ಅಣ್ಣ ನೀನು ಗ್ಯಾಸ್ ಕೊಡಿಸಿದ್ದಣ್ಣ ಒಂದು ಎಲೆಕ್ಷನ್ನಾಗ ಪಲಕ್ಷನ್ನಾಗ ಇನ್ನೊಂದ್ರಾಗ ಎಲ್ಲಿಗಾನ ಹೋಗ್ಲಿ ಅವ್ನ ಮನೆ ತಕ ಹಂಗಂತಾಳೆ. ಇನ್ನೂ ಆ ಹುಡುಗಿ ನನಗೆ 200 ರೂಪಾಯಿ ಬಾಕಿ ಇದ್ದಾರ್ಲು. ನಾನು ಕೇಳಿದೆ, ಮೊನ್ನೆನೂ ಕೇಳಿದೆ, ಓ 7-8 10 ವರ್ಷ ಆಗದೆ ನೀನು ಇನ್ನೂ 200 ಕೇಳ್ತೀಯ ಅಂದ್ಲು. ಆಯ್ತಮ್ಮ ನೀನು ಚೆನ್ನಾಗಿರೋಗಮ್ಮ, ನಂಗೆ ಬೇಡ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೀನಿ. ಇದು ಏನು ಕ್ರಾಪ್ ಲೋನ್ ಒಂದು 7 ಜನ ಕೊಡ್ಸಿರಿ, 2 ಲಕ್ಷ, 2.5 ಲಕ್ಷ, 3 ಲಕ್ಷ ಗಂಟ ನಾನು ಸಾಲ ಕೊಡ್ಸಿದ್ದೀನಿ ಸರ್. ನನಗೆ ದೇವರು ಆ ನಾರಾಯಣಗೌಡರು ಸರ್ ಅನ್ನೋರು ಎಲ್ಲ ವಿದ್ಯಾಭ್ಯಾಸ ಕಳ್ಸಿಕೊಟ್ರು ನಂಗೆ. ಇಂಥದ್ದು ಮಾಡು, ಇಂಥದ್ದು ಬಿಡು, ಈ ಥರ ಹೋಗು ದಾರಿಂದೆ ನಿನ್ಗೆ ಒಳ್ಳೇದಾತ ಅಂತ ಯಾವಾಗ ನನಗೆ ಜ್ಞಾನೋದಯ ಕೊಟ್ಟರು ಆವಾಗಿನ ದಿವ್ಸಕ್ಕೆ ನಾನು ಎಲ್ಲ ತಿಳುವಳಿಕೆ ಬಂದು ನಾನು ಈ ಮಟ್ಟಕ್ಕೆ ಬಂದು ನಾನು ಇವಾಗ ನಿಂತಿದ್ದೀನಿ ಸರ್. ಸರ್ ಇವಾಗ ರಾಗಿ ಹಾಕಿದ್ದೀರಿ, ಅದರೊಳಗಡೆ ಅವರೆಕಾಳು ಜೋಳ ಹಾಕಿದ್ದೀರಿ, ಜೋಳದ ತೆನೆ ಎಲ್ಲನೂ ಕಡ್ಡಿ ಎಲ್ಲನೂ ಹಸುಗಳಕ್ಕಾಗ್ತದೆ. ಆ ರಾಗಿ ಅವರೆಕಾಳೇನೋ ಅಷ್ಟೋ ಇಷ್ಟೋ ಆಗ್ತವೆ, ನಮ್ಮ ಮನ್ಯಾಗ ಉಪಯೋಗಿಸ್ಕೊಂತೀರಿ. ಮತ್ತು ಮನೆಗೆ ಉಪಯೋಗಿಸ್ಕೊಂಡು ಮಿಕ್ಕವು ನಾವು ಮುಂದಕ್ಕೆ ನೆಕ್ಸ್ಟ್ ಬಿತ್ತನೆಗೆ ಅದಕ್ಕೆ ಇದಕ್ಕೆ ಬೇಕಲ್ಲ, ಅದಕ್ಕೆ ಮಾಡ್ಕೊತೀವಿ.
ಹೈನುಗಾರಿಕೆ ಆಸೆ ಪಟ್ಟ ಇದಕ್ಕೆ ಒಂದು ಹಸು ತಗೊಂಬಂದೆ. ಒಂದು ಹಸುವಲ್ಲಿ ತಗೊಂಬಂದು ನಾವು ಮೇಯಿಸಿದ್ಕೆ 4 ಹಸ ಆದವು. 4 ಹಸ ಆಗಿದ್ದಕ್ಕೆ ನಾವು ಊರಲ್ಲಿ ಇದ್ದಿದ್ದು, ಊರಲ್ಲಿ ಜಾಗ ಸಾಕಾಲ್ದಿದ್ದಕ್ಕೆ ಇಲ್ಲಿ ಬಂದು ಶೆಡ್ ಕಟ್ಬಿಟ್ಟು ಮೇಯ್ಸಕ್ಕೆ ಸಾಕಾಣಿಕೆ ಮಾಡೋದಕ್ಕಾಗಿ ಪ್ರಯತ್ನ ಪಟ್ಟಾಗ 12 ಗಂಟೆ ಆದವು. ಇದು ಒಂದೇ ಹಸನೇ 9 ಸೂಲು ಒಂದು ಹಸ ಈ ಕರ ಹಾಕಿದ್ದು ನಮ್ಗೆ. ಅದರಿಂದ ನಮಗೆಲ್ಲ ಸ್ಟಾರ್ಟ್ ಆದವು, ಒಂದರಿಂದ ಒಂದು, ಒಂದರಿಂದ ಒಂದು 12 ಹಸ ಅದು. 12 ಹಸುವಲ್ಲಿ ಸಾಕೋದು ಕಷ್ಟ ಆಯಿತು. ನಾನು ನಮ್ಮ ಮಿಸಸ್ ಇಬ್ಬರೇ. ಅದ್ರ ఇంకా ನಾವೇನು ಮಾಡಿದ್ರಿ ಅಂದರೆ 5 6 ಮಾರ್ಬಿಟ್ರಿ. ಇವಾಗ 5 ಮಾಡ್ಕೊಂಡಿದ್ದೀರಿ. 5 ಮಾಡ್ಕೊಂಡಿರೋದಕ್ಕೆ ಇವಾಗ 3 ಫಲ ಆಗವೆ, 2 ಕರಿತಾವೆ. ಆ ಇದರಲ್ಲಿ ನಾವು ಇವಾಗ ನಮ್ಮ ಮನೆ ಸಂಸಾರನ ಮೇಂಟೆನೆನ್ಸ್ ಮಾಡ್ಕೊಂಡು ನಮ್ಮ ಕೈ ಯಾವ ತೊಂದರೆ ಇಲ್ದಿರ ಒಂದು ಬಿಲ್ಲು ಬೂಸ ಹಿಂಡಿಗೆ ಹೋಗುತ್ತೆ, ಒಂದು ಬಿಲ್ಲು ನಮ್ಮ ಕೈಗೆ ಸಿಗುತ್ತೆ. ಅದ್ರ ಹಂಗಾಗಿ ನಾವು ಈಗ ವ್ಯವಸಾಯ ಮಾಡೋಕ್ಕಿಡಿದ್ರಿ. ವ್ಯವಸಾಯ ಮಾಡೋಕ್ಕಿಡಿದ್ಮೇಲೆ ನಾವು ನಮ್ಮ ಮಿಸಸ್ ಇಬ್ಬರಿಂದ 7 ಎಕರೆ ಹೊಲ ಮಾಡಿದ್ದೀರಿ, ರಾಗಿ ಮಾಡಿದ್ದೀರಿ 7 ಎಕರೆ, ಗೊತ್ತಾಯ್ತಾ? 7 ಎಕರೆ ಹೊಲ ಮಾಡಿರೋದಕ್ಕೆ ಇವಾಗ 7 ಎಕರೆ ಹೊಲ ಮತ್ತು ಹೈನುಗಾರಿಕೆ ಇದು ಏನು ಜಾಕ್ಪುಟ್ಟು ನಾವು ಇದರಲ್ಲಿ ಮೇಳ ಮಾಡ್ತೀರಿ. ಎನ್ನಿ ಲಾಲ್ಬಾಗ್ದಲ್ಲಿ ಒಂದು ವರ್ಷಕ್ಕೆ ಒಂದು ತಿಂಗಳು ಮಾಡ್ತೀರಿ. ಅದರಲ್ಲಿ ನಮ್ಮ ಮಿಸ್ಸಸ್ಸು ಇಷ್ಟನ್ನು ಆವಾಗ ಒಂದು ತಿಂಗಳು ಅವರೇ ನಾವು ಅವ್ರು ನೋಡ್ಕೊಳೋದು. ನಾವು ಏನು ಮಾಡ್ತೀರಿ ಅಂತಂದರೆ ನಾವು ಒಂದು ತಿಂಗಳು ನಾವು ಬರೋದಿಲ್ಲ ಲಾಲ್ಬಾಗಿಂದ. ಅಂತ ಗಂಟ ನಮ್ಮ ಮಿಸ್ಸಸ್ ನೋಡ್ಕೊಂಡಿರ್ತಾರೆ ದನಗಳನ್ನ. ಅಲ್ಲಿಂದ ಆಚೆಗೆ ನಾವು ಬಂದು ಈ ನಾವು ಮೇಂಟೆನೆನ್ಸ್ ಹಸುಗಳು ಮಾಡ್ಕೊಂಡು ಆ 7 ಎಕರೆ ಹೊಲ ನೋಡ್ಕೊಂಡು ಮತ್ತು ಇದು ಮಾಡ್ತೀರಿ, ಏನು ಹೈನುಗಾರಿಕೆ ನೋಡ್ಕೊಂತೀರಿ ನಾವು. ಆಮೇಲೆ ಈ ಜಾಕ್ ಫ್ರೂಟು ಕಾಲದಲ್ಲಿ ನಮ್ಗೆ ಮಂಗಳೂರಿಂದ ಆರ್ಡ್ರ್ ಕೊಡ್ತಾರೆ. ಅಲ್ಲಿ ಐಸ್ ಕ್ರೀಮು ಫ್ಯಾಕ್ಟ್ರಿಗೆ ನಾವು ಹಳಸು ಕೊಡ್ತೀರಿ. ಅಲ್ಲಿ ಒಂದು ವರ್ಷದಲ್ಲಿ ಏನಿಲ್ಲ ಅಂದರೆ ನಾವು 3 ಜನ 4 ಜನದಿಂದ ಒಂದು 80 ಟನ್ನಿಂದ 100 ಟನ್ ಕೊಡ್ತೇವೆ ನಾವು. ಇಷ್ಟು ನಾವು ವ್ಯವಸಾಯ ಮಾಡ್ಕೊಂಡು ಇಷ್ಟು ನೋಡ್ಕೊಂಡು ನಾವು ನಮ್ಮ ಜೀವನನ ಸಾಗಿಸ್ತಾ ಇದ್ದೀರಿ ಸರ್. ಹೈನುಗಾರಿಕೆ ಮಾಡಿರೋದ್ರಿಂದ ನಮಗೇನು ಲಾಸ್ ಏನಿಲ್ಲ ಸರ್. ಅದರಿಂದ ನಮ್ಗೆ ಊಟ ಕೊಟ್ಟೈತೆ, ಫಲ ಸಿಗ್ತದೆ. ಒಂದು ಬಿಲ್ಲು ಎಲ್ಲ ಬೂಸ ಹಿಂಡಿಗೆ ಹೋದ್ರು ಕೂಡ ಒಂದು ಬಿಲ್ ನಮ್ಗೆ ಗ್ಯಾರಂಟಿಗೆ ಸಿಕ್ಕುತ್ತೆ.
ಸರ್, ಆ ಕಡೆಯಿಂದ ಏನು ಲಾಭ ಅಂತಂದರೆ ಈ ಬ್ಯಾಂಕಲ್ಲಿ ಸಾಲ ಪಡೆದಿದ್ದೀರಿ. ಇದೇ ಜಾಗದಲ್ಲಿ ನಮ್ಮ ತಂದೆ ಹೆಸರಲ್ಲಿರೋ ಜಾಗದಲ್ಲಿ ನನಗೇನು ಇನ್ನೂ ಡಿವೈಡ್ ಆಗಲಿಲ್ಲ. ಈ 4 ಕುಂಟೆ ಜಾಗದಲ್ಲಿ ನಾವು ಸಾಲ ಮಾಡಿದಿರಿ ಕಾರ್ಪೊರೇಷನ್.